ಕೈಯಾಗ ಕಾಲುಂಗ್ರ ಡಾಬ ಕಾಲಾಗ ಹಾಕಿ ಕೊಂಡೆಗೆ ಕುಂಕುಮ ಹಚ್ಚಿದರು ಗೈಯಾಗ. ಏ ಕೈಯಾಗ ಕಾಲುಂಗ್ರ ಡಾಬ ಕಾಲಾಗ ಹಾಕಿ ಕೊಂಡೆಗೆ ಕುಂಕುಮ ಹಚ್ಚಿದರು. ಅರಸಿನ ಹಚ್ಚಲಾರ್ದ ಅಕ್ಷೇತವಾಗ ಧಾರೋ ಸತ್ತ ಹೋದರು ನೆರದಂತವರು. ಕತ್ತಿ ಮೇಲೆ ಇವರ ನೆರವಣೆ ಹೊಂಟಿತು ನಿಂತ ನೋಡಿರ ಕಣ್ಣಿಲ್ಲದವರು ಗೈಯಾಗ. ಏ ಕತ್ತಿ ಮೇಲೆ ಇವರ ನೆರವಣೆ ಹೊಂಟಿತು ನಿಂತ ನೋಡಿರ ಕಣ್ಣಿಲ್ಲದವರು ಗೈಯ. ಗಂಡ ಹೆಂಡತಿ ಕೂಡಿ ಅವರು ಎಷ್ಟು ಮಕ್ಕಳ ಹಡದಾರ, ಆ ಹುಡುಗರದ ಏನೇನ ಹೆಸರಾಗೆಯ್ಯಗ. ಆ ಹುಡುಗರದ ಏನೇನ ಹೆಸರಾಗೆಯ್ಯಗ. ತಿಳಿ ಮಾಡಿ ಹೇಳಬೇಕ ಈ ಲಗ್ನದ ವಿಸ್ತಾರ. ಹೌದು ಆವಾಗ ಗಣೇಶ ಹೇರಾಗೆಯ್ಯಗ. ಹೌದು ಆವಾಗ ಗಣೇಶ ಹೇರಾಗೆಯ್ಯಗ. ಬಾಲರಾಜು ಕಾಸಿ ಮರ ಪದ್ಯ ಅಧ್ಯಾತ್ಮದ ಸಾರ ತುಳಜರಾಮ ಗುರುಗಳು ಕೊಟ್ಟರು ವಾರಾಗೆಯ್ಯ. ತುಳಜರಾಮ ಗುರುಗಳು ಕೊಟ್ಟರು ವಾರಾಗೆಯ್ಯಗ. ಅಂದೆವಾಡಿ ಕವಿರಾಜು ಕಾಶಿ ಮಂದ್ರು, ಅಂದೆವಾಡಿ ಕವಿರಾಜು ಕಾಶಿ ಮಂದ್ರು. ಅಂದೆವಾಡಿ ಕವಿರಾಜು ಕಾಶಿ ಮಂದ್ರು. ಈ ಜನ್ಮ ವ್ಯರ್ಥ ನೇವ ಕಾಳೆಬಾರದು, ಗುರುವಿನ ಧ್ಯಾನ ತನ್ನ ವಿರಳ ವಿರಳ ಹೇಳಿ ಬೆಳೆದೊಯ್ಯೋದು. ಮುಗಿಸಿ ಬಿಡನ್ರಿ. ಅವ್ರ ಅಪ್ಪನ ಹೆಚ್ಚು ಮಾಡ್ಕೊಂಡು ನನ್ನ ತಾಯಿ ಅನ್ನುವಂತಕಿನ ಕಡಿಮೆ ಮಾಡಿಟ್ಟು ಹೋಗ್ಯಾರಪ್ಪ.
ಹೌದು ಹೌದ್ರಿ. ಏನೇನು ಕಮ್ಮಿ ಮಾಡ್ಯಾರ, ಹೆಂಗ ಮಾಡ್ಯಾರ?
ಭೂಮಿ ಗಂಡ ಮಳಿರಾಜತ್ತ
ಹಾ ಹಾ ಅವ್ನ್ ಬಿದ್ರನ ಇಲ್ಲಾರ ಬಾಯಿ ತೆರ್ಕೊಂಡ್ ಕುಣ್ತಾಳ ನೀನು.
ಬಾಯಿ ತರದತ್ತ ಭೂಮಿ.
ಹಾ ಹೇಳ್ತಾನ್ರಿ.
ಕರಿಲ್ಲ ನಿಮ್ಮ ಅಪ್ಪ ಮಳಿರಾಜನ ನೋಡುನು, ನಿನ್ನ ಮಾತು ಕೇಳಿ ಬರ್ತಾನ ನಿಮ್ಮ ಅಪ್ಪ.
ಹೌದು ಹೌದು, ಆಯ್ತು ಬಿಡ. ಅವ್ರ ಅಪ್ಪ ಬರ್ಲಿಕ್ಕ ಇರ್ಲಿ, ನಾವು ಕೇಳ್ತಕ್ಕಂಥ ವಿಷಯ ಹೆಂಗಂದ್ರ, ಮ್ಯಾಲ ರಾಜ ಅದಾನ.
ಹಾ ಹಾ ಮ್ಯಾಲ ಮಳಿರಾಜತ್ತಾರ, ತಳಗ ಬಂದ ಯಾಕ ಅವ ಗಂಗಾ ಅಣಸ್ಕೊಂಡ,
ಹಾ ಹಾ ಅರ್ಧಾಕ ಬಂದ ಯಾಕೆ ಹೆಣ್ಣ ಹಾಕಾನ?
ಇಲ್ಲಿ ಯಾಕೆ ಬಂದ ಹೆಣ್ಣಾದ
ಪಕ್ಕ ಗಂಡಸಾಗಿ ಉಳ್ಕೋಬೇಕಲ್ಲ,
ಹಕ್ಕತ್ತೇನೋ ಡಪ್ಪಲೆ ತಲೆಯಾಗ.
ಹೌದಿಲ್ಲ? ಅದಕ್ಕ ಅವ ಮ್ಯಾಲ ರಾಜ
ಮ್ಯಾಲ ರಾಜ ಅದಾನ, ತೆಳಗು ರಾಜ ಅನ್ಬೇಕಾಗಿತ್ತಲ್ಲ ಅವಾಗ,
ಹಂಗ ಉಳ್ಕೋಬೇಕಾಗಿತ್ತವ.
ಉಳ್ಕೋಬೇಕಾಗಿತ್ತು. ಹೆಂಗಸರ್ ಯಾಕಾದ್ರಿ? ಓ ಏ ಕುಡ್ಸಲೆ ಗುಡ್ರಿ.
ತಳಗ ಬಂದು ಯಾಕೆ ಹೆಣ್ಣ ಹಾಕಾನ?
ಹಾ
ಹಾ ಹಾ ಹೆಣ್ಣ ಆಗಬಾರ್ದವ.
ಒಂದ್ ಹೆಣ್ಣಾಗಬಾರ್ದ ತಮ್ಮ. ಇಲ್ಲಿ ಹೆಂಗ ನಡದತಿ ಗೊತ್ತೇನ?
ಹೆಂಗೈತ್ರಿ?
ಬಾಳ ಚಂದ ಮಾರ್ಮಿಕವಾಗಿ ಮಾತಾಡಿ ಹೋಗ್ಯಾರ.
ಏನ್ ಮಾತಾಡ್ಯಾರು?
ಒಟ್ಟು ಹಣ್ಣಂಗ ಸಣ್ಣಂಗ ನೇನು ಇವ್ರನ್ನ.
ಹಾ ಹಾ ಹಾ
ಒಂದ ಹಿಂದಿ ಡಬ್ಬಿಂಗ್ ಒಳಗ ಒಂದ್ ನುಡಿ ಅಂದಿದ್ನ್ಯಾ, ಡಬ್ಬಿಂಗ್ ಅಣ್ಣಾಕಿದು ಡೊಳ್ಳಿನ ಪದ ಅಲ್ಲ ಅಂತ ಹೇಳ್ತಾರ ಅವ್ರು ನನಗ.
ಹೇಳ್ತಾರು.
ಡೊಳ್ಳಿನ ಪದ ಅಂದ್ರ ಅದು ಒಂದು ಶಿವಸ್ಥಾನ, ಚೌಡಿಕೆ ಪದ ಅಂದ್ರ ಅದು ಒಂದು ಶಿವಸ್ಥಾನ, ನಾಟಕ ಅಂದ್ರ ಅದು ಒಂದು ಶಿವಸ್ಥಾನ, ಭಜನಾ ಅಂದ್ರು ಅದು ಒಂದು ಶಿವಸ್ಥಾನ, ಇದು ಗೀಗಿ ಪದ ಅಂದ್ರು ಇದು ಒಂದು ಶಿವಸ್ಥಾನ.
ಅದು ಒಂದು ಶಿವ. ಹಾ ಹಾ ಹೌದು ಹೌದು. ಎಲ್ಲ ಶವಿರ್ ಎಲ್ಲ ಶಿವಸ್ಥಾನ ಅದಾವು.
ಇದು ಮೂರು ಮಂದಿ ಮೇಲೆ ಗೀಗಿ ಪದ ನಡಿತೈತಿ.
ಹಾ ಹಾ ರೀ.
ಮತ್ತೆ ನೀ ಪೆಟೆಲ್ದವನೊಬ್ಬನ ತಗೊಂಡ್ ಬಂದಿಲ್ಲ, ಜಾನಪದ ಹಾಡಕ್ ತಂದೇನೋ ಎಷ್ಟ್ರ ಅವನ
ಅವೆಲ್ಲ ಬಾರ್ಸಾಡ್ತಾನಲ್ಲ ಒಳಗ.
ಅಲ್ಲ,
ಅದಕ್ಕ ಜ್ಞಾನಿಗಳು ಹೇಳ್ತಾರು,
ಎಷ್ಟ್ರ ಅವನ ನೀ ತಗೊಂಡ್ ಬಂದಿಲ್ಲ, ಅವನ್ ಯಾಕೆ ತಗೊಂಡ್ ಬಂದಿ ಜಾನಪದ ಬರ್ಸಕ?
ಅವನ್ ಎದಕ್ ತಂದಾನಂದ್ರ ಟ್ಯೂನ್ ಟ್ಯೂನ್ ಬಾರ್ಸಕ.
ಹಾ ಹವಾ ಹಿಡಸಕ.
ಹಾ ಹಾ ಅದಕ್ಕೆ ಹೇಳ್ತಾರ ಜ್ಞಾನಿಗಳ, ತುಜೆ ಡ್ಯಾನ್ಸ್ ಕರ್ನೆ ಕಾ ನೈ ಆಪ್ ತು ಮೈದಾನ್ ಡೊಂಕ್ ಬೋಲ್ತಾ ಅಂತ ಹೇಳ್ತಾರ.
ಹಾ ಹೆಂಗ ತನಗ ಕುಣಿಯಾಕ ಬರ್ಲಾರಕ ಅಂಗಲ್ ಡೊಂಕ್ ಐತಿ ಅಂದ್ರ ಯಾರೇನು ಮಾಡಕ್ ಆಗಂಗಿಲ್ಲ.
ಏ ತಮ್ಮ, ನಿನಗ ಕುಣ್ಯಾಕ ಬರ್ಲಾರ ಕಂಗಳ ಡೊಂಕ ಮಾಡಕ್ ಹೋಗಬೇಡ.
ಕುಣಿಲ ಬೇಕಾದಂಗ ಚೆತ್ತ ಬಡ್ದಾರ, ಹಿಂದೆ ಬಡ್ದಾರ, ಮುಂದೆ ಬಡ್ದಾರ, ಕಮ್ಮಣ್ಣ ಕರಿ ತಡಪತ್ರಿ ಹಾಸ್ಯಾರ.
ಹಾ ಹಾ ಮಾತಾಡಿದಂಗ ಹೈದು ಕಲ್ಕೋ.
ಮಾತಾಡಿದಂಗ ನಡ್ಕೊಳ್ಳೋದು ಬಾ ಡೇಂಜರ್ ಐತಿ ಹುಡುಗ.
ಹಾ ಹಾ ಅದಕ್ಕೆ ಹೇಳ್ತಾರ ಅವ್ರು.
ಹಾ ಹೆಂಗ
ಏನ್ ಹೇಳ್ತಾರು? ಅವ್ರ ಅಪ್ಪ ಪರಮಾತ್ಮನ ಶ್ರೇಷ್ಠ ಅದಾನು, ಅಲ್ಲಿ ಅವನ ಇಲ್ಲ.
ಅವನ ಶ್ರೇಷ್ಠದನತ್ತ. ಹಾ
ಅವ ಏನ್ ಮಾಡ್ಬೇಕಾದ್ರ ಅವ್ ಬಂದು ನಮಗ ಔಷಧಿ ಬಿಟ್ರನ ಎಲ್ಲ ಚಾಲು ಐತೆ ಅಂತ ಹೇಳ್ತಾನ ಅವ.
ಹಾ ಔಷಧ ಬಿಟ್ರನ ಎಲ್ಲ ಚಾಲು ಹೋತತ್ತ, ತವ್ರ ಮನ್ಯಾಗ ನಡೆಯಂಗಿಲ್ಲತ್ತ, ಗಂಡನ ಮನ್ಯಾಗ ಬಂದ್ರಪ್ಲೆ ನಡಿತೈತ ತಮ್ಮ.
ಹಂಗ ನಿಮ್ಮ ಹೆಣ್ಮಗಳ ಈಗ ಸದ್ದ ಭೂಮಿ ತಲೆ ಮೇಲೆ ಗಂಡ ಇಲ್ಲದ ಏನು ಚಾರ್ಜ್ ಮಾಡ್ಯಾಳ, ಏನು ಪವಾಡ ಮಾಡ್ಯಾಳ, ಆಕಿ ಎಲ್ಲಿ ಅದಾಳ?
ಆಕಿ ಎಲ್ಲಿದಾಳ, ಆಕಿ ಯಾವ ಚಾರ್ಜಕ್ಕೆ ಬಂದಾಳ?
ಹಾ ಹಾ ಕೇಳ್ತಾರ ಅವರು.
ಹಾ ನಾವು ಕೇಳ.
ಅದಕ್ಕ ಗಂಡ ಇಲ್ಲದ ಹೆಣ್ಮಗಳು ಯಾರಂದ್ರ ಬಾಳಿ ಗಿಡ ಅಂತಕ್ಕಂಥದ್ದು ಹೆಣ್ಮಗಳ ಅದಾಳ.
ಹಾ ಹಾ
ಗಂಡ ಬಾಳಿ ಗಿಡ ಇಲ್ಲ.
ಗಂಡ ಬಾಳಿಗಿಡ ಅನ್ನೋ ಹಂತದ ಇಲ್ಲ, ಹೆಣ್ಣ ಬಾಳಿಗಿಡ ಅನ್ನೋ ಹಂತದ ಒಬ್ಬಾಕಿ ಹೆಣ್ಮಗಳದಾಳ.
ಇಲ್ಲ. ಆ ಹೆಣ್ಮಗಳದಿಂದ ಎಲ್ಲಾ ದೇವ್ರಿಗೆ ಅರ್ಪಣೆನೂ ಅದ ಆಗ್ತದ.
ಪ್ರತಿ ಒಂದ್ ಹೆಣ್ಣು ನೋಡಕ್ ಹೋಗ್ಬೇಕಾದ್ರ ಮೊದಲು ಬಾಳಿಕಾಯಿನ ಒಯ್ತಾರ, ಬಾಳೆಹಣ್ಣ ಒಯ್ತಾರೋ.
ಬಾಳೆ ಹಣ್ಣ ಒಯ್ತಾರ.
ಪ್ರತಿ ಒಂದು ಗುಡಿ ಒಳಗ ಅಭಿಷೇಕ ಮಾಡ್ಬೇಕಾದ್ರ ಹುಡುಗ ಹಣ್ಣಿನ ಅಭಿಷೇಕನ ಮಾಡ್ತಾರ, ಬಾಳೆಹಣ್ಣಿಂದ.
ಹಾ ಹಾ ಹಣ್ಣಿನ ಅಭಿಷೇಕ ಮಾಡ್ತಾರ.
ಅದ್ರಾಗ ಒಬ್ಬಾಕಿ ಹೆಣ್ಮಗಳದಾಳ.
ಆಕಿ ಯಾರದಾಳ
ಮುಂದಿನ ಪಾಳ್ಯಕ್ಕ ನೀ ಬಂದ್ ಹೇಳ, ಹೇಳಲಿಕ್ಕ ನಾನು ಮುಂದೆ ಒಂದಿಟ್ಟ ಇಲ್ಲಿ ಹಿಡ್ದು ಅಲ್ಲಿ ಮಟ್ಟ ಒಂದು ಮೂರ ಸಲ ಹಾಯಿ ನಾ ಇವತ್ತು ಹೇಳಿ ಹೋಗ್ಕೋಣ.
ಹೇಳ್ಬೇಕು. ಹಾ ಹಾ ರೀ. ಹಾ ಹಾ ಹೌದ್ ಹೌದು, ಇನ್ನು ಬಾಳ ಬಾಳ ಮಾತಾಡ್ಯಾನ.
ತಮ್ಮ ಇನ್ನೊಂದ್ ಸ್ವಲ್ಪ ರೀ ಅಣ್ಣ ಸೌಂಡ್ ಇಡ್ರಿ. ಇಲ್ಲ ಇಲ್ರಿ, ಬರಬ್ರಿ ಐತಿ ಗಪ್ರಿ, ಇಲ್ಲಿ ಕಡಿಮೆ ಐತ್ರಿ. ನಮಗೆ ಒದ್ರವ್ರಿಗೆ ಗೊತ್ತಾಕತಿ ಗಪ್ರಿ. ಹಲೋ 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 ತಗೋತಮ್ಮ, ಒಂದ ಸಖಿ ಅಂದ ನೋಡೋಣ ಇವ್ರನ್ನ. ಹಲೋ ಕಾಕ, ಅಲ್ಲಿ ಸೊನ್ನೆ ಮಾಡಬೇಡ, ಸೊಮ್ಮಿರ್ರಿ, ಬರಬ್ರಿ ಐತ್ರಿ ಅದ. ದೇವಿ ನಿನ್ನ ಸಾಧನೆ ಸಂಪತ್ತು ಸಾವಿರಕ್ಕೆ ಸಾವಿರದ ಎಂಬತ್ತು, ಸಾವಿರಕ್ಕೆ ಸಾವಿರದ ಎಂಬತ್ತು. ಹೇ ಸಾವಿ ಜಪದವೇ ಸುವರ್ಣಾಕ್ಷರೇ ಸರ್ವೆ ನಿನ್ನಿಂದಾಯ್ತು ಗೈಯಗ. ಹೇ ಸಾವಿ ಜಪದವೇ ಸುವರ್ಣಾಕ್ಷರೇ ಸರ್ವೆ ನಿನ್ನಿಂದಾಯ್ತು ಗೈಯಗ. ಹರದೇಸಿ ಪರದೇಸಿ ಒಂದಿತ್ತು ನೂರು ಕೋಟಿ ನಾರಿದಿಂದಲೇ ಆಯ್ತು, ನೂರು ಕೋಟಿ ನಾರಿದಿಂದಲೇ ಆಯ್ತು. ಏ ಮೂರೆಟ್ಟು ಆರಾಗಿ ಆರು ಮೂರ್ಲೆ ಹದಿನೆಂಟು ಸರ್ವೆ ಶೇಖರ ಆಯ್ತು ಗೈಯಗ. ಏ ಮೂರೆಟ್ಟು ಆರಾಗಿ ಆರು ಮೂರ್ಲೆ ಹದಿನೆಂಟು ಸರ್ವೆ ಶೇಖರ ಆಯ್ತು ಗೈಯಗ. ಕಾಣೋದೆಲ್ಲ ಮಾಯದ ಮಮಕರಾಯಿತು, ಸಗುಣ ಸೃಷ್ಟಿ ಗೋಳಾಕಾರ ಆಯ್ತು, ಸಗುಣ ಸೃಷ್ಟಿ ಗೋಳಾಕಾರ ಆಯ್ತು. ಏ ಗುಣಗಣ ಮೀರಿದ ಅಗ್ನಿಥ ದೇವಿಗೆ ಕರುಣೆ ಆಕರಾಯ್ತು. ಏ ಗುಣಗಣ ಮೀರಿದ ಅಗ್ನಿಥ ದೇವಿಗೆ ಕರುಣೆ ಖರಾಯ್ತು ಗೈಯಗ. ಅಂದೆವಾಡಿ ಕವನ ಸಾಕರಾಯ್ತು, ಹೊಂದಿ ಕೆಳ ಜನ್ಮ ಕ್ಷೀಕರಾಯ್ತು, ಹೊಂದಿ ಕೆಳ ಜನ್ಮ ಕ್ಷೀಕರಾಯ್ತು. ಏ ಜೈ ಹಿಂದ್ ಭಾರತಿ ರಾಜು ಕಾಶಿ ಮಗ ದೇವಿ ಪ್ರಸಾದ ದೊರೆತು ಗೈಯಗ. ಏ ಜೈ ಹಿಂದ್ ಭಾರತಿ ರಾಜು ಕಾಶಿ ಮಗ ದೇವಿ ಪ್ರಸಾದ ದೊರೆತು ಗೈಯಗ. ಇನ್ನ ವಿಷಯಗಳು ಬಹಳ ಚಂದ ಮಾತಾಡಿ ಹೋಗ್ಯಾರ ತಮ್ಮ.
ಬಾಳ್ ಬಾಳ್ ಹೇಳ್ಯಾರ್ರಿ.
ಅಲ್ರೋ, ನೀವು ಗಂಡ ಬೆಳ್ಸಾಕ ಬಂದಿರಿ,
ಏನ್ ಹೆಣ್ಣು ಬೆಳ್ಸಾಕ್ ಬಂದ್ರಿ?
ಹೆಣ್ಣು ನಾವು ಬೆಳ್ಸಾಕ ಬಂದೆವು, ಗಂಡ ನೀವು ಬೆಳ್ಸಾಕ ಬಂದಿರಿ.
ಹೌದ್ ಹೌದಾ?
ನಿಮ್ಮ ಗಂಡ ದೇವಾನು ದೇವ ದೇವ ದೇವರು ಏನ ಪವಾಡ ಮಾಡ್ಯಾರ ಅನ್ನೋದು ಅದನ್ನ ನೀ ತೊಡ್ಕೋಬೇಕ.
ಏನು ಮಾಡ್ಯಾನ ತೊಳ್ಕೊಬೇಕಾಗಿತ್ತು.
ಇಲ್ಲಿ ನಮ್ಮ ಹೆಣ್ಮಕ್ಳು ಏನ್ ಮಾಡ್ಯಾರ ಅನ್ನುವಂಥದ್ದನ್ನ ನಾವು ಹೇಳಕ್ ಬಂದೆವು.
ಹೌದ್ ಹೌದು.
ಮತ್ತ ನಮ್ಮ ಹೆಣ್ಮಕ್ಳ ಸುದ್ದಿ ನೀ ಹೇಳ್ತಾನಂದ್ರ ನೀ ಏನ್ ಹೆಣ್ಣು ಹೆಣ್ಣು ಗಂಡು ಮಾಡಕ್ ಬಂದೇನಿ ಇಲ್ಲಿ?
ಇವ್ರು ಪಕ್ಕಾ ಗಂಡಸೂರಲ್ಲ.
ನಿನಗೆ ಯಾವಾರ ಹಾಡ ಕಲಿಸಿದತನ್ನ
ಹಾ ಹಾ, ಸುಮ್ ರೊಕ್ಕಿಗೆ ಬಂದಾರ ಅವ್ರು.
ಅಲ್ಲ. ಸತ್ಯವನ ಸಾವಿತ್ರಿದ್ ಹೇಳ್ತಿ ಸ್ಟೋರಿ.
ಹೇಳ್ತಾನು.
ಗಂಡ ಸತ್ತಿದ್ದ, ಗಂಡ ಸತ್ತಿದ್ದ ಯಮನ ಬೆನ್ ಹತ್ತಿ ಹೋದ್ಲು.
ಹಾ ಹಾ, ಯಮನ ಬೆನ್ನ ಹತ್ತಿ ಹೋಗ್ಯಾಳ,
ಮರಳಿ ಗಂಡನ ಪ್ರಾಣ ತಗೊಂಡು ಬರ್ತಾನ, ಹೊಡಮನೆ ಬಂದಿಲ್ಲ.
ಬಂದಿಲ್ಲ.
ಯಾರ? ನನ್ನ ಸತ್ಯವನ ಸಾವಿತ್ರಿ.
ಹೌದು ಹೌದು ಹೌದು.
ಸಾವಿತ್ರಿ ದೇವಿ ಗಂಡನ ಮರಳಿ ಪ ಪ್ರಾಣ ತಗೊಂಡು ಬಂದಕ್ಕೆ ಹೆಣ್ಮಗಳ.
ಹೊಳಿ ತಂದ ಹೆಣ್ಮಗಳದಾಳು.
ಮತ್ತೆ ಹೆಣ್ಮಗಳು ಯಾವಾಕ್ಯಾರ ಸತ್ತಿಲ್ಲ ಅಂದ್ರೆ ನಮ್ಮ ತಾವ್ ನಮ್ಮ ಗಂಡಮಗ ಇಂತಾವ್ ಹಿಂಗ ತಂದನ ತಿಳ್ಕ್ಯಾರ ಹೇಳ್ಬೇಕಾಗಿತ್ತು ಸ್ಟೋರಿ.
ಅದನ್ನ ಅದನ್ನ ಪವಾಡ ಮಾಡವ್ರಲ್ರಿ ಅವ್ರು,
ಅಂತದ್ ಹೇಳ್ರಿ, ಇಂಥದ್ ಹೇಳಕ್ ಹೋಗ್ಬೇಡ್ರಿ. ಆ ನಮ್ಮ ಅವ್ವಗಳದ್ ಹೇಳುದು ನಮಗೆಲ್ಲ ಗೊತ್ತತಿ.
ಗೊತ್ತೈತಿ.
ನಾವ್ ಇಲ್ಲಿ ಹೆಣ್ ಹಾಡಕ್ ಬಂದೀವಿ, ನಮ್ಮ ಅವ್ವಗಳ ಪವಾಡ ನಾವು ಹೇಳ್ತೀವ.
ಅದಕ್ಕ ಸಿರ್ಸೈಲ್ಕೊಂದು ಗಾಡಿ ಹೊಂಟಿತ್ತ, ಆ ಗಾಡಿ ಬಿಡಕಂತದ ಒಂದು ನಾಯಿ ಹೊಂಟಿತ್ತ
ಹಾ, ಇಂಥದೊಂದ ನಾ
ಸಿರ್ಸೈಲ್ಕ.
ಹಾ
ಅವಾಗ ಅಂತಿತ್ತ ಅದ ನಾಯಿ, ನೋಡ್ ಗಾಡಿ ಎಲ್ಲ ನಾನ ಒಯ್ಯಾಕತ್ತನತ್ತಳಿ.
ಏನಂತ ಅದ್ ಗಾಡಿ ಬುಡಕ್ ಹೊಂಟತಿ, ಅದ ನೆಳ್ಳಗ ಗಾಡಿ ನೆಳಗಿ ನಾಯಿ ಹೊಂಟತಿ ಒಳಗ್ ತಳಗ ಹಾದ.
ಹಾ ಹಾ, ಅದ್ರ ನೆಳಾಗ. ಹಾ ಹಾ, ಇದು ನಮ್ಮ ಬುಡಕ್ ಡಕ್ಕೊಂಡ್
ಇದು ಗಾಡಿ ನಾಯಿ ನಾಯಿ ನಾನು ಹೊತ್ಕೊಂಡ್ ಹೊಂಟನಿ ತಳ್ಕಿರಂದ ನಾಯಿ ಐತಿತ್ತ.
ಹಂಗ, ಇದು ನಮ್ಮ ಬುಡಕ ಡಕ್ಕೊಂದು ನಮಗ
ಅದು ಬೆಕ್ಕಿನ ಕೈನಿಸಿನ್ಯಾಗ ಬರೀ ಇಲಿ ಬಂದಂಗ ಹಾಕಿದ್ ತಮ್ಮ, ಇವ್ರಿಗೆ ಹೆಂಗ ಆಗಾಕತೈತಿ?
ಹಂಗ ಆಗಲತ್ತೈತಿ ಇವ್ರಿಗೆ.
ಹಂಗ ಮಾಡಾಕ್ ಹೋಗ್ಬೇಡ್ರಿ.
ಹಾ ಹಾ, ಇವ್ರ
ಯಾಕಪ್ಪ ಅಂತ್ರ ಕ ಸುತ್ತಿದ ಹಳ್ಳಿ ಅಂದ ಹಳ್ಳಿ ಹಳ್ಳಿಗೂ ಕಲಾವಂತರ ಕೂಡ್ಯಾರ.
ಕೂಡ್ಯಾರು
ಯಾಕ ಹಾಡ ಹೆಂಗ ಹಾಡ್ತಾರ, ಶಿವಶಕ್ತಿ ವಕವಾದ ಹೆಂಗ ಹೆಂಗ ನಡ್ದೈತಿ ಹೇಳ್ಕ್ಯಾರ ಕೇಳುವಂತ ದೈವದವ್ರು ಕೂಡ್ಯಾರ.
ಹೆಂಗ ಹಾಡ್ತಾರ ಕೇಳಾಕ ಬಂದಾರು,
ಹಾಡುವಂತ ಬಾಯಿ ನಂಬದ ತೆಳಗದ ಕೇಳುವಂತ ದೈವದವ್ರ ಕಿವಿಗಳು ತಮ್ಮ ಮ್ಯಾಲದಾವ.
ಮ್ಯಾಲದಾವು
ಹಾಡೋರ್ಕಿಂತ ಕೇಳೋರು ಹೆಚ್ಚಿನವರು ಶಾನ್ಯಾರ ಅಂತ ಹೇಳ್ತಾರ.
ಹೇಳ್ತಾರು.
ಮತ್ತ ನೀ ಅದನ್ನ ಯಾಕೆ ಹೇಳಕತ್ತಿ?
ಅದನ್ನ ಹೇಳವಲ್ರಿ ಇವ್.
ಕೊಳ್ಳೂರು ಕೊಡಗುಸಂದ್ ಹೇಳಾಕತ್ತೇನ ಸಾಕ್ಷಾತ್ ಆಕಿಗೆ ಬರ ಅವ್ರ ಅಪ್ಪ ಪರಮಾತ್ಮ ಭೇಟಿ ಅದತ್ತ.
ನಮ್ಮ ಅಪ್ಪ ಬೈಲು ವಸ್ತು ಅದಾನ ಅಂತ ಹೇಳ್ತಾನ ಅವನ.
ಕರ್ದಾಳಾಕಿ ಕೊಡಗುಸೋನು ಹೆಣ್ಮಗಳ ನಿಮ್ಮ ಅಪ್ಪನ ಕರೆದ ಕೆರೆಯಿಂದ ಊಟ ಉಣಿಸ್ಯಾಳ, ಹಾಲು ಕುಡಿಸ್ಯಾಳ ಅಲ್ಲಿ.
ಹಾ ಹಾ ಅವ್ ಬೈಲು ವಸ್ತು ಇದ್ದ ಉಂಡ ಹೆಂಗ
ನಮ್ಮ ಅಪ್ಪ ಯಾರಿಗೆ ಕಂಡಿ ಕಾಣವಲ್ಲ, ಹಿಡ್ಯಾಕ ಹೋದ್ರ ಸಿಗಾವಲ್ಲ, ಉಣ್ಣವಲ್ಲ, ತಿನ್ನವಲ್ಲ, ಹುಟ್ಟು ಇಲ್ಲ ಸಾವು ಇಲ್ಲ ಅಂತ ಹೇಳ್ತೀಯ.
ಕಣ್ಣಿ. ಹಾ, ನಿಜ ವಸ್ತು ನಿರ್ಬೈಲ್ ಅದಾನ.
ಅದನ್ನ ಹೇಳ್ತಿ. ನಮ್ಮ ಕೊಳ್ಳೂರು ಕೊಡಗು ಸಹ ಹೆಣ್ಮಗಳ ತಪಸ್ಸೆ ಮಾಡಿಕೆಸಿಂದ ಅವನ ಕಲ್ಲಿನಾಥನುವಂತ ದೇವ್ರಿಗೆ ಹಾಲು ಕುಡಿಸ್ಯಾಳ.
ಏನ್ ಮಾಡ್ಯಾಳು? ಹಾ, ಅವ್ರಪ್ಪ ದಿನ ಹಾಲು ಒಯ್ತಿದ್.
ಆಕಿ ಭಕ್ತಿ ಎಂತದಿರ್ಬೇಕು, ಅವ್ ಬಂದು ಹಾಲು ಕುಡಿಬೇಕಾದ್ರ.
ಹಾ, ನಿಮ್ಮ ಅಪ್ಪ ಕುಡ್ದ ಹೆಂಗ ಅಲ್ಲಿ ಹೆಚ್ಚ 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 ಹೆಂಗ ಆಗ್ತಾನ?
ನಮ್ಮ ಅಪ್ಪ ಊಟ ಮಾಡವಲ್ಲ, ಉಣ್ಣವಲ್ಲ, ತಿನ್ನವಲ್ಲ ಅಂದಿ ಅಲ್ಲಿ ನಮ್ಮ ಕೊಳ್ಳೂರು ಕೊಡಗುಸ ಹೆಣ್ಮಗಳ ಹಾಲು ಕುಡಿಸ್ಯಾಳ.
ಹಾ ಹಾ ಅಲ್ಲಿ ಹೆಂಗ ಉಂಡ?
ಮತ್ತ ನಮ್ಮ ಅಪ್ಪ ಯಾರ ಕೈಯಾಗ ಸಿಗಾವಲ್ಲ ತಂದಿ, ಅಲ್ಲಿ ಸಾವಿತ್ರಿ ಕೈಯಾಗ ನಿಮ್ಮ ಅಪ್ಪ ಜೀವಾತ್ಮ ಅಲ್ಲಿ ಯಾಕೆ ಸಿಕ್ಕ?
ಹೌದ್ ಹೌದ. ಸತ್ತ ಗಂಡನ ಜೀವಾತ್ಮ ಮಾಡ್ಯಾಳ.
ಸತ್ತ ಗಂಡನ ಜೀವ ಮರಳಿ ಪಡೆದಾಳ. ಅಲ್ಲಿ ನಿಮ್ಮ ಅಪ್ಪ ಅಲ್ಲಿ ಬಂದ ಸಿಕ್ಕ.
ಏನು ಮುಂದಿನ? ಹಾ ಹಾ
ನೀ ಹೆಂಗ ಹೆಚ್ಚ, ಯಾರಿಗೆ ಹೆಚ್ಚ,
ಹೆಂಗ ಹೆಚ್ಚಾಕನು?
ಹೆಂಗ ಹೆಚ್ಚಾಗಕತ್ತಿದೀಯ?
ನಿನ್ನ ಜೀವಾತ್ಮನ ತಂದ ಅಲ್ಲಿ ಬಿಟ್ಟು ತಳಗ.
ಅಲ್ಲಿ ತಂದ ನಮ್ಮ ಹೆಣ್ಮಕ್ಳು ಬಿಟ್ಟಾರ.
ಅವಾಗ ನಿಮ್ಮ ಅಪ್ಪ ಹೆಂಗ ಹೆಚ್ಚಾಕಾನ?
ನಮ್ಮ ಅಪ್ಪ ಯಾರಿಗೂ ಕಾಣವಲ್ಲ, ಕೈಗೆ ಸಿಗವಲ್ಲ, ಪರಬಾರ ವಸ್ತು ಅಂತ ನೀ ಹೇಳ್ತೀಯ.
ಹಾ ಹಾ ಹೇಳ್ತಾನು.
ಮತ್ತ ಇದನ್ನ ಹೇಳಾಕ ನಾಚಿಕೆ ಬರಂಗಿಲ್ಲ ನಿನಗ?
ಇವ ಅಬ್ರಿಗೆ ಎಡಿಗಳ ಕೈಯಾಗ ಕೊಬ್ಬರಿ ಕೊಟ್ಟ ಗಂಡ ಹಾಡವ್ ಹೆಂಗ ಅವ್ರಿಗೆ ಎಡಿಗಳ ಕೈಯಾಗ ಕೊಬ್ಬರಿ ಬಿಡ ಕೊಡಾನ.
ನಿನಗ ನಾಚಿಕೆ ಬರ್ತತಿಲ್ಲ ಒಂದಿಟ್ರ? ಹೆಂಗ ಅದ ಕೊಬ್ಬರಿ ಪಟ್ಟಿ ಕೊಬ್ಬರಿ ಬಿಟ್ಟು ಕೆರೆದ ಪಟ್ಟಿಗೆ ಇರ್ತತ
ಹಂಗ ಮಾಡ್ಲಾಕ ಚಾಲು ಮಾಡ್ಯಾನ ಮೊದಲಿ ಹುಡುಗ.
ತಮ್ಮ. ಒಂದ್ ಚೌಕ ತಗೊಂಡು ಮತ್ತ ಹರ್ಕೊಂಡು ಈಕಿನ.